ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಹಲವಾರು ದೀಪಗಳನ್ನು, ಆರತಿಯ ದೀಪಗಳನ್ನು. ಈ ದೀಪಗಳನ್ನು ನಾವು ಯಾವುದೇ ದೇವರ ಪೂಜೆ ಅಥವಾ ವ್ರತ ಇಂಥವುಗಳಿಗೆ ಬಳಸ್ತೇವೆ. ಇವುಗಳನ್ನು ಹೇಗೆ ಹಚ್ಚೋದು ಅನ್ನೋದನ್ನು ನೋಡೋಣ. ಏಕಾರತಿ ಮತ್ತು ಜೋಡಿ ಆರತಿ ಮತ್ತು ಪಂಚ ಆರತಿ, ಹೀಗೆ ಹಲವಾರು ಆರತಿಗಳು ಇರುತ್ತೆ. ಇಲ್ಲಿ ನಾವು ಏಕಾರತಿ ಮತ್ತು ಒಂದು ಜೋಡಿ ಆರತಿ ಹಾಗೆ ಪಂಚ ಆರತಿಯನ್ನು ಮತ್ತು ಇಪ್ಪತ್ತೊಂದು ಆರತಿಯನ್ನು ನಾನು ಬೆಳಗ್ತಾ ಇದ್ದೇನೆ. ಅವುಗಳನ್ನು ಹಚ್ಕೊಳ್ಬೇಕಾದ್ರೆ ನಾವು ಮಧ್ಯಭಾಗದಿಂದ ಆರಂಭ ಮಾಡಿಕೊಳ್ಬೇಕು, ಏಕೆಂದರೆ ಕೈ ಬಿಸಿಯಾಗುತ್ತೆ. ಹಾಗಾಗಿ ಮಧ್ಯಭಾಗದಿಂದ ನಾವು ಹಚ್ಕೊಳ್ತಾ ಸುತ್ತಲೂ ನಾವು ತಟ್ಟೆಯನ್ನು ತಿರುಗಿಸ್ಕೊಂಡು ಹಚ್ಕೋಬೇಕಾಗತ್ತೆ, ಅಂದರೆ ಕೈ ಬಿಸಿ ಆಗುತ್ತೆ. ಆದ್ದರಿಂದ ಹೀಗೆ ಹಚ್ಕೊಂಡು ನಾವು ಆರತಿಯನ್ನು ಮಾಡಬೇಕು. ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ ಆರತಿ. ಯಾವುದೇ ಒಂದು ಪೂಜೆಯನ್ನು ನಾವು ಆರಂಭ ಮಾಡಬೇಕಾದ್ರೂ ದೀಪಗಳಿಂದಲೇ ನಾವು ಶುರು ಮಾಡ್ತೇವೆ. ಹಾಗೆಯೇ ಕಡಿಮೆ ಅಂತ ಹೇಳಿದರೆ ಎರಡು ದೀಪಗಳನ್ನಾದರೂ ನಾವು ಹಚ್ತೇವೆ. ಪೂಜೆಯ ನಂತರ ಎರಡು ದೀಪಗಳಿಂದ ಒಂದು ಆರತಿಯನ್ನು ಸಹ ನಾವು ಮಾಡ್ತೇವೆ. ಹಾಗೆಯೇ ಎರಡಕ್ಕಿಂತ ಹೆಚ್ಚು ದೀಪಗಳಿಂದ ಆರತಿ ಮಾಡಿದಾಗ ಇನ್ನಷ್ಟು ಒಂದು ಸೊಗಸು, ವಿಜೃಂಭಣೆ ಬರುತ್ತೆ ಒಂದು ಪೂಜೆಗೆ. ನೀವು ಒಮ್ಮೆ ಪ್ರಯತ್ನ ಮಾಡಿ ಹೇಗೆ ಕಾಣುತ್ತೆ ಅಂಥೇಳಿ ನನಗೆ ತಿಳಿಸಿ. ಮನಸ್ಸಿಗೆ ಏನೋ ಒಂದು ಆಹ್ಲಾದ, ಒಂದು ಸಂತೋಷ, ಕಣ್ಮನ ಸೆಳೆಯುವಂತಹ ದೀಪಗಳು ಎಷ್ಟಿದ್ದರೂ ಕಡಿಮೆನೇ. ನೋಡಿ, ಈಗ ಏಕಾರತಿ, ಆಮೇಲೆ ಜೋಡಿ ಆರತಿ, ಪಂಚಾರತಿಯ ಜೊತೆಗೆ ಈ ಇಪ್ಪತ್ತೊಂದು ದೀಪಗಳ ಆರತಿಯನ್ನು ಮಾಡಿದಾಗ ಬಹಳ ಚೆನ್ನಾಗಿ ಇರುತ್ತೆ.
ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.